Om shanti. Rajayoga ಭಾರತದ ಪ್ರಾಚೀನ ರಾಜಯೋಗ. ಹಾಗಿದ್ರೆ ರಾಜಯೋಗವನ್ನು ಅನೇಕರು ಅನೇಕ ಹೆಸರುಗಳನ್ನು, ನಾಮಾಂಕಿತಗಳನ್ನು ಕೊಟ್ಟಿದ್ದಾರೆ ಮತ್ತು ಆ ಹೆಸರುಗಳ ಹಿಂದೆ ಅವುಗಳದ್ದೇ ಅರ್ಥವೂ ಕೂಡ ಅಡಗಿರುತ್ತದೆ. ಮತ್ತು ಈ ರಾಜಯೋಗವನ್ನು ಭಾರತೀಯರು ಮಾಡುವ ಉದ್ದೇಶವೂ ಕೂಡ ಮುಖ್ಯವಾದುದು. ಹಾಗಿದ್ರೆ ಪರಮಾತ್ಮ ತಾನೇ ಧರೆಗೆ ಬಂದು ರಾಜಯೋಗವನ್ನು ಬೋಧಿಸಿದ್ದರ ಬಗ್ಗೆ ನಾವು ಗೀತೆಯಲ್ಲಿ ನೋಡುತ್ತೇವೆ. ಇದೇ ಮೂಲ ಯೋಗವೂ ಆಗಿದೆ. ಹಾಗಿದ್ರೆ ಈ ಒಂದು ರಾಜಯೋಗ ಎಲ್ಲ ರೀತಿಯಿಂದಲೂ ಅಪೂರ್ವವಾದುದು, ಪುರಾತನವಾದದ್ದು. ಎಷ್ಟು ಪುರಾತನ ಎಂದರೆ ಸುಮಾರು ಐದು ಸಾವಿರ ವರ್ಷಗಳು ಎಂದು ಹೇಳಬಹುದು. ಸ್ವಯಂ ಭಗವಂತ ಪರಮಾತ್ಮ ಮಾನವಾತ್ಮರಿಗೆ ದಿವ್ಯ ಗುಣಗಳನ್ನು, ಮೌಲ್ಯ ಗುಣಗಳನ್ನು ಮತ್ತು ಶಕ್ತಿಯನ್ನು ಅನುಗ್ರಹಿಸಲು ಮಂಗಳಕಾರಿ, ಶುಭಕಾರಿ ಪರಮಾತ್ಮ, ಕಲ್ಯಾಣಕಾರಿ ಶಿವ ಪರಮಾತ್ಮನು ಈ ಧರೆಗೆ ಅವತರಣೆ ಮಾಡಿ ಮಾನವ ಒಂದು ಮಾರ್ಗ ದರ್ಶನ ಮಾಡುವುದರ ಪ್ರತೀಕವೇ ರಾಜಯೋಗ ಎಂದು ಹೇಳಬಹುದು. ಪರಮಾತ್ಮನಿಂದಲೇ ಇದು ಬೋಧಿಸಲ್ಪಟ್ಟದ್ದು ಯೋಗ. ಹಾಗಿದ್ರೆ ಯಾವುದು ಡೈರೆಕ್ಟ್ ಭಗವಂತ ಕಲಿಸಿಕೊಟ್ಟಿದ್ದಾನೆ ಅದು ಸಂಪೂರ್ಣ ಯೋಗ ಎಂದು ಹೇಳಬಹುದು. ಈ ಯೋಗ ಎಂಬ ಶಬ್ದವು ಅನೇಕ ರೀತಿಯಿಂದ ವಿವಿಧತೆಯಲ್ಲಿ ತನ್ನ ಒಂದು ಲಕ್ಷಣ ಗುಣಗಳಿಗೆ ಅನುಸಾರವಾಗಿ ಅನೇಕರು ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಈ ಯೋಗವು ಈಶ್ವರೀಯ ಜ್ಞಾನ ಅವಲಂಬಿತವಾಗಿದೆ. ಇದಕ್ಕೆ ಜ್ಞಾನ ಯೋಗವೆಂದು ಕೂಡ ಕರೆಯುತ್ತೇವೆ. ಪರಮಾತ್ಮನಲ್ಲೇ ಮನುಷ್ಯರಿಗೆ ಮೊದಲು ದೃಢ ಭಕ್ತಿಯ ಅವಶ್ಯಕತೆ ಇದೆ. ಹಾಗಿದ್ರೆ ಈ ರೀತಿ ಭಕ್ತಿ ಮಾಡುವುದು ಇದು ಭಕ್ತಿ ಯೋಗವೆಂದು ಹೇಳಬಹುದು. ಪ್ರತಿನಿತ್ಯ ಮಾನವರು ತಾವು ಮಾಡುವ ಕರ್ಮವನ್ನು ಮಾಡುತ್ತಲೇ ಇರುತ್ತಾರೆ. ಯೋಗಾಭ್ಯಾಸ ಕೂಡ ಮಾಡಬಹುದು. ಇದಕ್ಕೆ ನಾವು ಕರ್ಮದ ಜೊತೆಗೆ ಯೋಗ, ಕರ್ಮ ಯೋಗವೆಂದು ಹೆಸರಿಸಲಾಗಿದೆ. ಈ ರೀತಿ ಯೋಗಾಭ್ಯಾಸಿಗಳು ಪಂಚವಿಕಾರಗಳನ್ನು, ಪ್ರಾಪಂಚಿಕ ವಸ್ತುಗಳೊಡನೆ ತಮ್ಮ ಒಂದು ಮಾನಸಿಕ ಆಕರ್ಷಣೆಯನ್ನು, ವ್ಯಾಮೋಹವನ್ನು ತ್ಯಾಗ ಮಾಡಿ ತೊರೆದು ಹಾಗಿದ್ದರೆ ಹೊರಟು ಹೋಗುತ್ತಾರೆ. ಇದಕ್ಕೆ ಸನ್ಯಾಸ ಯೋಗವೆಂದು ಕೂಡ ಹೇಳಬಹುದು. ಈ ಮೇಲಿನ ಎಲ್ಲ ಏನು ಯೋಗದ ಹೆಸರುಗಳಿವೆ. ಹಾಗಿದ್ದರೆ ಈಶ್ವರೀಯ ಯೋಗದ ವಿಸ್ತಾರವನ್ನು ಯಾರೂ ತಿಳಿಯುವುದಿಲ್ಲ. ಆದ್ದರಿಂದ ದೇಹ ದಂಡನೆಯನ್ನು ಮಾಡುವುದು ಹಠಯೋಗ ಆಗಿದೆ. ಹಾಗಿದ್ರೆ ಇದನ್ನು ನಾವು ಎಲ್ಲರಿಂದ ಹೊರತು ಬೇರ್ಪಡಿಸಲು ಈ ಯೋಗಕ್ಕೆ ಹೆಸರಿಡಲಾಗಿದೆ ಸಹಜ ಯೋಗ ಅಥವಾ ರಾಜಯೋಗ ಎಂದು ಹೆಸರಿಸಲಾಗಿದೆ. ಹಾಗಿದ್ದರೆ ಈ ಯೋಗಕ್ಕೆ ರಾಜಯೋಗ ಎಂದು ಕರೆಯಲು ಕಾರಣ ಕೂಡ ಇದೆ.
ಮೊದಲನೇದು, ಈ ಯೋಗ ಯೋಗೇಶ್ವರನಾದ ಪರಮ ಶಿಕ್ಷಕ ಪರಮ ಸದ್ಗುರುನಿಂದಲೇ ಬೋಧಿಸಲ್ಪಟ್ಟಂತಹ ಯೋಗ ಇದು ಸರ್ವಶ್ರೇಷ್ಠ ಯೋಗವಾಗಿದೆ. ಎರಡನೇ ಪಾಯಿಂಟು, ರಾಜಯೋಗ ಅಭ್ಯಾಸದಿಂದ ನಾವು ಮನಸ್ಸನ್ನು ನಿಗ್ರಹಿಸಿ ಶ್ರೇಷ್ಠ ಮಟ್ಟಕ್ಕೆ ಕರೆದೊಯ್ಯಬಹುದು ಹಾಗೂ ಇಂದ್ರಿಯಗಳನ್ನು ನಾವು ನಮ್ಮ ವಶದಲ್ಲಿಟ್ಟುಕೊಳ್ಳುವ ಒಂದು ಶಕ್ತಿ ನಮ್ಮಲ್ಲಿ will power ಬರುತ್ತದೆ. ಮೂರನೇ ಪಾಯಿಂಟು, ಈ ಯೋಗದಿಂದ ಈಶ್ವರಿಯ ಜನ್ಮಸಿದ್ಧ ಅಧಿಕಾರ ಅಂದರೆ ಇಪ್ಪತ್ತೊಂದು ಜನ್ಮಗಳು ಸತ್ಯುಗದಲ್ಲಿ ನಾವು ಜನ್ಮ ಪಡೆಯಲು ಸಾಧ್ಯವಾಗುತ್ತದೆ. ಅಲ್ಲಿ ಸಂಪೂರ್ಣ ಸುಖ, ಶಾಂತಿ, ಪವಿತ್ರತೆ ಅಂದರೆ ಜೀವನ್ಮುಕ್ತಿ, ಶ್ರೇಷ್ಠ ಪದವಿಯನ್ನು ಗಳಿಸಲು ಸಾಧ್ಯವಾಗುತ್ತದೆ. ಅದಕ್ಕೋಸ್ಕರ ಸ್ವರ್ಗಕ್ಕೆ ಹೋಗಬೇಕೆಂದರೆ ರಾಜಯೋಗ ಅತ್ಯವಶ್ಯಕವಾಗಬೇಕು. ರಾಜಯೋಗದಿಂದಲೇ ಆತ್ಮ ಪವಿತ್ರವಾಗುವುದು, ಆತ್ಮ ಉನ್ನತಿ ಆಗುವುದು, ಆತ್ಮ ಶ್ರೇಷ್ಠವಾಗುವುದು. ಓಂ ಶಾಂತಿ.